ನೀನು ಹೇಳಿದ್ ಕೇಳಲ್ಲ ನೀನು, ಅದಕ್ಕೆ ನಮ್ಮನೆ ಹುಡುಗ ಅಲ್ಲ ನೀನು.
Hi guys, welcome back to my channel. This is Friday vlog. Morning ಬೇಗ ಎದ್ದು, ಬೇಗ ಅಂತ ಅಂದರೆ ನಾನಿವಾಗ ತೋಶಿತ್ತು ಸ್ಕೂಲ್ ರಜಾ ಕೊಟ್ಟಾಗ್ಲಿಂದ ಯಾವ ರೀತಿ ಮಾಡ್ತೀನಿ ಅಂದರೆ, ಬೆಳಗ್ಗೆ ಆರು ಗಂಟೆ ಅಥವಾ ಆರೂವರೆಗೆ ಎದ್ಬಿಟ್ಟು ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಮತ್ತೆ ಬಂದುಬಿಟ್ಟು ಮಲಕ್ಕೊಂಡು ಎಂಟು ಗಂಟೆ ಎಂಟೂವರೆಗೆ ಎದ್ದೇಳ್ತಾ ಇದ್ದೀನಿ. ಹುಟ್ಟು ಸೋಂಬೇರಿ ಆಗಿದ್ದೀನಿ ಅಂತ ಅಂದರೆ ನಂಬರ್ ಒನ್ ಸೋಂಬೇರಿ. ನನ್ನ ಹಸ್ಬೆಂಡು ಹೆಂಗೂ ರಜಾ ಅಲ್ವಾ ಅಂತ ಸುಮ್ಮನಿರ್ತಾರೆ, ಆದರೂ ಒಳೊಳಗೆ ಬೈಕೊಳ್ತಿರ್ತಾರೆ. ಬೈಕೊಳ್ಳಿ ಅಂತ ನಾನು ಕೂಡ ಸುಮ್ಮನಿರ್ತೀನಿ. ಮೇಯ್ನ್ ನೈಟ್ ಏನಂತ ಅಂದರೆ ಟಿ ವಿ ನೋಡ್ಕೊಂಡು ಮಲಗೋದೇ ಹತ್ತು ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಮಾರ್ನಿಂಗು ನಿದ್ದೆ, ಮಾರ್ನಿಂಗಲ್ಲೇ ಜಾಸ್ತಿ ನಿದ್ದೆ ಬರೋದು. ಸೊ ಹಾಗಾಗಿ ಆ ರೀತಿ ಮಾಡ್ತೀನಿ. ಫ್ರೈಡೇ ಮಾರ್ನಿಂಗ್ ಎದ್ದು ಆ್ಯಸ್ ಯೂಶ್ವಲ್ ಬಿಸಿನೀರು ಕಾಯಿಸ್ಕೊಂಡು ಕುಡಿದು ಮಕ್ಕಳಿಗೆಲ್ಲ ಹಾಲನ್ನು ಕಾಯಿಸ್ಕೊಟ್ಟು ತಿಂಡಿಗೆ ಇಡ್ಲಿ ಮತ್ತು ಕಡಲೆ ಬೀಜದ ಚಟ್ನಿ ಮಾಡಿಬಿಟ್ಟು ಟೊಮೊಟೊ ಸಾಗು ರೀತಿ ಮಾಡಿದ್ದೆ. ನಮ್ಮ ತೋಶಿತ್ತು ಟಿ ವಿ ನೋಡ್ಕೊಂಡು ಕುತ್ಕೊಂಡ್ಬಿಡ್ತಾನೆ ಬೆಳಗ್ಗೆ ಎದ್ದ ತಕ್ಷಣ ಹಾಲು ಕುಡಿದ್ಬಿಟ್ಟು. ದಿಯಾ ಅವ್ರ ಅಪ್ಪನ ಜೊತೆ ಆಟ ಆಡ್ತಾ ಇದ್ಲು. ಕಡಲೆ ಬೀಜದ ಚಟ್ನಿಗೆ ನಾಲ್ಕರಿಂದ ಐದು ಮೆಣಸಿನ್ಕಾಯಿನ ಹಾಕ್ಕೊಂಡು ಒಂದು ಇಡೀ ಆಗೋಷ್ಟು ಕಡಲೆ ಬೀಜನ ಅಕ್ಕಪಕ್ಕ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿದ್ರೆ ಅಷ್ಟು ನೀಟಾಗಿ ಫ್ರೈ ಆಗೋದಿಲ್ಲ ಅಂತ. ಇದನ್ನೇನಂದರೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕಾಗುತ್ತೆ. ಹೈ ಫ್ಲೇಮ್ ಇಟ್ಕೊಂಡ್ರೆ ಒತ್ಕೊಂಡು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಆನಂತರ ಮಿಕ್ಸಿ ಜಾರ್ಗೆ ಸ್ವಲ್ಪ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆನಂತರ ಮೂರು ಇಲಿಕ್ಲು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹಣ್ಣು, ಉಪ್ಪು, ಹುರ್ಕೊಂಡಿರುವಂತಹ ಮೆಣಸಿನ್ಕಾಯಿ, ಕಡಲೆ ಬೀಜ, ಕರಿಬೇವನ್ನ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಏನಂತ ಅಂದರೆ ಇಲ್ಲಿ ನಾನು ಇಡ್ಲಿಗೆ ಮಾಡ್ತಿರೋದ್ರಿಂದ ಸ್ವಲ್ಪ ತೆಳ್ಳಗೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ದೋಸೆ, ಚಪಾತಿ, ರೊಟ್ಟಿಗಾದರೆ ನೀವು ಸ್ವಲ್ಪ ಗಟ್ಟಿಗೆ ಗ್ರೈಂಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಆನಂತರ ಟೇಸ್ಟ್ ಇನ್ನೂ ಚೆನ್ನಾಗಿ ಬರಲಿ ಅಂತ ಸ್ವಲ್ಪ ಎಣ್ಣೆ, ಸಾಸಿವೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಬೇಕು ಅಂತ ಅಂದರೆ ಕರಿಬೇವು ಮತ್ತು ಜೀರಿಗೆನೂ ಕೂಡ ಅದರಲ್ಲಿ ಆ್ಯಡ್ ಮಾಡ್ಕೋಬೋದು. ಇಡ್ಲಿ ಕಂಪ್ಲೀಟಾಗಿ ಬೆಂದಿತ್ತು. ಒಂದು ಐದು ನಿಮಿಷ ತೆಗೆದಿಟ್ಟು ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಆನಂತರ ಹಾಕ್ಕೊಂಡು ತಿಂದರೆ ಕಡಲೆ ಬೀಜದ ಚಟ್ನಿ ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ಈ ರೀತಿ ಟ್ರೈ ಮಾಡಿ ನೋಡಿ. ನೀವು ಒಣಮೆಣ್ಸಿನ್ಕಾಯನ್ನು ಹಾಕ್ಕೊಂಡು ಕೆಲವರು ಮಾಡ್ಕೊಂಡಿರ್ತಾರೆ, ಹಸಿರು ಮೆಣಸಿನ್ಕಾಯನ್ನು ಹಾಕ್ಕೊಂಡು ಕೂಡ ನಾವು ಮಾಡ್ಕೋಬೋದು. ಯಾವ ರೀತಿ ಮಾಡಿದ್ರು ಕೂಡ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ನಂತರ ನನ್ನ ಮಕ್ಳಿಗೂ ಕೂಡ ತಿಂಡಿ ತಿನ್ನಿಸಿ ನಾನು ಕೂಡ ತಿಂದು ಆಲ್ಮೋಸ್ಟು ಬರ್ತಡೇದಾಗಿರ್ಬೋದು, ಫಂಕ್ಷನ್ಗೆ ಹೋಗಿರೋ ಬಟ್ಟೆಗಳೆಲ್ಲ ಅದೇ ಹಾಗೆ ಬಿಟ್ಬಿಟ್ಟಿದ್ದೆ, ವಾಶ್ ಮಾಡಿರಲಿಲ್ಲ. ಸೊ ನೈಟೆಲ್ಲ ಅದ್ರ ಹಿಂದಿನ ದಿನ ಗುರುವಾರನೇ ವಾಶ್ ಮಾಡಿದ್ದೆ. ಸೊ ಹಾಗಾಗಿ ಹೊಸವನ್ನೆಲ್ಲ ಒಣಗಾಕ್ಬಿಟ್ಟಿದ್ದೆ. ಇನ್ನು ಮಿಕ್ಕವೆಲ್ಲ ಜಾಲಾಡಿ ಅದೇ ರೀತಿ ಇಟ್ಟಿದ್ದೆ. ಆ ನಂತರ ಒಣಗಿದ್ವಲ್ವ ಅವನ್ನೆಲ್ಲ ತೊಗೊಂಬಂದು ಉಳ್ಕೊಂಡಿರೋ ಬಟ್ಟೆನೆಲ್ಲ ಒಣಗಾಕ್ದೆ. ನಮ್ಮ ತೋಷಿತ್ಗೆ ತಮಾಷೆಗೆ ನೀನು ನನ್ನ ಮಗ ಅಲ್ಲ, ನಮ್ಮ ಮನೆ ಹುಡುಗ ಅಲ್ಲ ಅಂತ ಹೇಳ್ದೆ. ಅಷ್ಟಕ್ಕೆ ಎಷ್ಟು ಅಯ್ಯೋ ಅಂತ ಹಸ್ತಿದ್ದಾನೆ ನೋಡಿ.
ನೀನು ಹೇಳಿದ್ ಕೇಳಲ್ಲ ನೀನು, ಅದಕ್ಕೆ ನಮ್ಮನೆ ಹುಡುಗ ಅಲ್ಲ ನೀನು. ನಾನೇನು ಹೇಳಲ್ಲ ಬಿಡು. ನೀನು ಇನ್ನ ಎಲ್ಲಿ ಕರ್ಕೊಂಬಂದೆ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡು. ನಮ್ಮನೆ ಮಗ ಆಗಿ ನನ್ನ ಮಗ ಆಗಿದ್ರೆ ಹೇಳಿದ್ದನ್ನೇ ಕೇಳ್ತಿದ್ದೆ. ಇದನ್ನ ಕೇಳೋದು ಇಲ್ಲ, ಏನೂ ಇಲ್ಲ. ಅದಕ್ಕೆ ನನ್ನ ಮಗನೂ ಅಲ್ಲ, ಏನೂ ಅಲ್ಲ. ನಿಮ್ಮ ಅಪ್ಪ ಅಮ್ಮ ಬಂದಾಗ ಫೋನ್ ಮಾಡಿ ಕಳಿಸ್ಕೊಡ್ತೀನಿ ನಿನ್ನ. ಅವ್ರ ಮನೆಯಿಂದನೇ ಸ್ಕೂಲ್ಗೆ ಹೋಗು, ಅವ್ರ ಮನೇಲೇ ಇರು, ಅವ್ರ ಜೊತೆನೇ ಊಟ ಮಾಡು. ನಾನು ಹೇಳೋದು ಕೇಳಿಸ್ತೈತಾ ತೋಶಿ? ಫೋನ್ ಮಾಡಿ ಕಳಿಸ್ತೀನಿ ಬಿಡು ನೀನು, ಹಿಂಗಾದ್ರೆ ಕೇಳಲ್ಲ. ಅಮ್ಮ, ನೀನು ನನ್ನ ಮಗಳಷ್ಟೇ, ಆ ಅಣ್ಣ ನನ್ನ ಮಗ ಅಲ್ಲ.
ಹೇಳ್ತಿರೋದು? ಹಾ, ಹೇಳಿದ ಮಾತು ಒಂದು ಕೇಳಲ್ಲ. ನನ್ನ ಮಗ ಹೆಂಗಾಗ್ತೀಯ ನೀನು? ಎಲ್ಲಿ ಬಂದೆ ಅಲ್ಲಿಂದ ನೀವು ಅಲ್ಲಿಗೆ ಹೋಗ್ಬಿಡು ನೀನು. ನಮ್ಮ ಮನೇಲಿ ಇರ್ಬೇಡ್ರಿ ನೀವು.
ಅಮ್ಮಂಗ್ ಬೇಜಾರಾಗುತ್ತಲ್ಲ.
ಕೇಳಲ್ವ ನಾನು ಹೇಳಿದ್ದು? ಮಾಡ್ತಿಲ್ಲ ನಾನು. ಕೇಳಲ್ವಾ? ಮತ್ತೆ ಆನ್ ಮಾಡು. ನಾನು ಮಾಡ್ತಿಲ್ಲ, ಈಗ ಮಾಡ್ತೀನಿ. ಆಫ್ ಮಾಡಿದ್ದೀನಿ.
ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಯಾರು ಹೇಳಿದ ಮಾತು ಕೇಳಲ್ಲ ಅವ್ರನ್ನ ಕಳಿಸ್ತೀನಿ. ಏನಂತ ಹೇಳ್ದಪ್ಪ ನೀನು?
ಹೌದು, ಆದರೂ ಆಗಾಗ ಖುಷಿ ನನಗೆ ತುಂಬಾ ನೆನಪಾಗ್ತಾಳೆ.
ಕೇಳ್ತೀಯಾ? ಕಳಿಸ್ಬಾರ್ದಾ? ಅವಳನ್ನು ಕಳಿಸಲ್ಲ.
ಈಗ ವೆಂಕಿ ಅಣ್ಣ ಇಲ್ಲದೆ ಇರೋದು ನನಗೆ ಎಷ್ಟು.